ಹಾಯ್, ನಾನು ಮಾನಸ. ನಿನ್ನೆ ಶನಿವಾರ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ತಂಡವ್ ತುಂಬ ಟೆನ್ಷನ್ ಆಗಿರ್ತಾನೆ. ಆತನಿಗೆ ಕುಡಿಯೋಕ್ಕೆ ಜ್ಯೂಸ್ ಕೊಡ್ತಾಳೆ ಶ್ರೇಷ್ಠ. ನಂತರ ಒಬ್ಬರು ಫೋನ್ ಮಾಡ್ತಾರೆ. ಏನಂತಪ್ಪ ಅಂತಂದರೆ,
ಎಸ್ ಹೌದು, ಹೇಳಿದ್ ಯಾರು?
ಶ್ರೇಷ್ಠ ಒಂದು ಮನೆ ಬಾಡಿಗೆ ಕೇಳಿರ್ತಾರೆ. ಆ ಮನೆ ಬಾಡಿಗೆ ನೋಡೋಕೆ ಬಂದಿರಲ್ಲ ಮತ್ತು ಮನೆನ ನೋಡೋಕೆ ಬಂದಿರಲ್ಲ. ಹಾಗೂ ಅದು ರೆಂಟ್ದು ಅಡ್ವಾನ್ಸ್ ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ಏನು ವಿಚಾರಿಸೇ ಇಲ್ಲ ನೀವು ಅಂತ ಒಬ್ಬರು ಬ್ರೋಕರು ಫೋನ್ ಮಾಡ್ತಾರೆ ತಾಂಡವ್ಗೆ. ಅದಕ್ಕೆ ತಂಡವ್ ಹೇಳ್ತಾನೆ, ಸಾರಿ ಸರ್, ನಾವು ಯಾವುದೋ ಟೆನ್ಷನಲ್ಲಿ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ವಿ, ನಾವು ಖಂಡಿತವಾಗ್ಲೂ ಬರ್ತೀವಿ ಅಂತ ಹೇಳ್ತಾನೆ.
ಟೈಮ್ ಬೇಕಿತ್ತು, ಈ ತರ ಇಮಿಡಿಯೇಟ್ ಆಗಿ ಹೇಳಿದ್ರೆ ಹೇಗೆ?
ಅದಕ್ಕೆ ಬ್ರೋಕರ್ ಅಂತಾರೆ, ಬೇಗ ಬರಬೇಕು, ಇಲ್ಲ ಅಂತ ಅಂದರೆ ಅಡ್ವಾನ್ಸ್ ಸಹ ನಿಮಗೆ ವಾಪಸ್ ಸಿಗಲ್ಲ ಅಂತ ತಾಂಡವ್ಗೆ ಫೋನ್ ಮಾಡಿ ಒಬ್ಬ ಬ್ರೋಕರ್ ಹೇಳ್ತಾರೆ. ಬ್ರೋಕರ್ ಫೋನ್ ಮಾಡಿದರು. ಅವ್ರು ಹೇಳಿದ್ರು, ಮನೆ ಅಡ್ವಾನ್ಸ್ನ ಬೇಗ ತಂದುಕೊಡ್ಬೇಕಂತೆ, ನಾಳೆನೇ ಲಾಸ್ಟ್ ಡೇಟು, ಇಲ್ಲ ಅಂತಂದರೆ ಅಡ್ವಾನ್ಸ್ ಸಹ ಸಿಗಲ್ಲ, ಫುಲ್ ಅಮೌಂಟ್ ಕ್ಲಿಯರ್ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ತಂಡವ್ ಫುಲ್ ಟೆನ್ಷನ್ ಆಯ್ತಾನೆ. ಆವಾಗ ಶ್ರೇಷ್ಠ ಅಂತಾಳೆ, ನಾಳೆ ತನಕ ಟೈಮ್ ಕೊಟ್ಟಿದ್ದಾರಲ್ಲ ಬಿಡು ನೋಡೋಣ ಅಂತ ಸುಮ್ಮನಾಗ್ತಾರೆ. ತುಂಬ ಟೆನ್ಷನ್ ಆಗ್ತಾನೆ. ಅದಕ್ಕೆ ತಂಡವ್ ಫುಲ್ ಎಲ್ಲ ಗ್ರಹಚಾರನೂ ನನ್ನ ಹೆಗ್ಲ ಮೇಲೆ ಇದ್ದಂಗೆ ಹೇರಿದೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗಾಗಲೇ ಬಾಸ್ ಫೋನ್ ಮಾಡ್ತಾರೆ. ಅವ್ರ ಹಳೆ ಆಫೀಸ್ನ ಬಾಸ್ ಮತ್ತೆ ತಾಂಡವ್ಗೆ ಫೋನ್ ಮಾಡ್ತಾರೆ. ಅದನ್ನು ಆ ಬಾಸ್ ಫೋನ್ನ ಎತ್ಕೊಂಡಂತಹ ತಂಡವ್ ಮಾತಾಡ್ತಾನೆ. ಹೇಳಿ ಸರ್, ಏನು ಸರ್ ಅಂತ ಕೇಳಿದಾಗ, ನಾಳೆ ಆಫೀಸ್ಗೆ ನೀವು ಬರಬೇಕು, ನೀವು ಬರ್ತೀರಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಬಾಸ್ ಕೇಳ್ತಾರೆ. ಅದಕ್ಕೆ ತಂಡವ್ ಓಕೆ ಸರ್, ನಾವು ಬರ್ತೀವಿ ಅಂತ ಹೇಳ್ತಾರೆ. ಆಫೀಸ್ಗೆ ಹೊರಟಂತಹ ಶ್ರೇಷ್ಠ ಮತ್ತು ತಂಡವ್ ಮಾತಾಡ್ಕೋತಾರೆ, ಮತ್ತೆ ನಮ್ಮನ್ನು ಯಾಕೆ ಕರೆದಿದ್ದಾರೆ ಅಂತ ಕೇಳೋಕ್ಕೆ. ಸರಿ, ಅವ್ರ ಆಫೀಸ್ ಹೋಗಬೇಕಾದ್ರೆ, ಆಫೀಸ್ ಒಳಗಡೆ ಹೋಗಬೇಕಾದ್ರೆ ಭಾಗ್ಯ ಸಿಗ್ತಾರೆ. ಭಾಗ್ಯ ಸಿಕ್ಕಿದ ಮೇಲೆ ಸ್ಮೈಲ್ ಮಾಡಿಬಿಟ್ಟು ಅವ್ರ ಜೊತೆ ಸ್ವಲ್ಪ ಸ್ಮೈಲ್ ಮಾಡಿ ನೋಡಿ ಹೊರಡ್ತಾರೆ ಶ್ರೇಷ್ಠ ಮತ್ತು ತಾಂಡವ್ನ. ಮತ್ತು ತಂಡವ್ ಅಂತಾರೆ, ಅವ್ರ ಆ್ಯಟಿಟ್ಯೂಡ್ ನೋಡಿ ಯಾವ ಥರ ಇದೆ, ಇದಕ್ಕೆ ಭಾಗ್ಯನ ಕಂಡ್ರೆ ನನಗಾಗಲ್ಲ ಅಂತ ಹೇಳ್ತಾರೆ ತಂಡವ್. ಅದಕ್ಕೆ ಶ್ರೇಷ್ಠ ಅಂತಾರೆ, ಸುಮ್ಮನೆ ನಾವು ಬಂದಿರೋ ಕೆಲಸ ಮುಗಿಸ್ಕೊಂಡು ಹೋಗೋಣ ಬಾ, ಆಮೇಲೆ ಭಾಗ್ಯನ ನೋಡ್ಕೊಂಡ್ರಾಯ್ತು ಅಂತ ಹೇಳ್ಕೊಂಡು ಈ ವಿಷಯನ ಬಿಟ್ಟಾಕು ಬಾ ತಾಂಡವ್ನು ಆಫೀಸ್ ಒಳಗಡೆ ಹೋಗೋದಾ ಅಂತ ತಾಂಡವ್ನ ಆಫೀಸ್ ಒಳಗಡೆ ಕರ್ಕೊಂಡು ಹೋಗ್ತಾರೆ ಶ್ರೇಷ್ಠ. ಆಫೀಸ್ ಒಳಗಡೆ ಹೋದಂತಹ ಶ್ರೇಷ್ಠ ಮತ್ತು ತಾಂಡವ್ನ ಸರ್ ಮತ್ತು ಮೇಡಮ್ ಮಾತಾಡಿಸ್ತಾರೆ. ಬಾಸ್ ಹೆಂಡ್ತಿ ಮತ್ತು ಬಾಸ್, ಎಲ್ಲಿ ನಿನಗೆ ಕೆಲಸ ಎಲ್ಲಿ ಸಿಕ್ತು, ಶ್ರೇಷ್ಠ ನಿನಗೆ ಎಲ್ಲಿ ಕೆಲಸ ಸಿಕ್ತು, ತಂಡವ್ ನಿಮಗೆ ಎಲ್ಲಿ ಕೆಲಸ ಸಿಕ್ತು ಅಂತ ಕೇಳ್ತಾರೆ. ಅದಕ್ಕೆ ಶ್ರೇಷ್ಠ ಮತ್ತು ತಂಡವ್ ಏನೂ ಮಾತಾಡಲ್ಲ, ಮೌನವಾಗಿರ್ತಾರೆ. ಅದಕ್ಕೆ ಮೇಡಮ್ ಹೇಳ್ತಾರೆ, ಇನ್ಮೇಲೆ ನಿಮಗೆ ಇಲ್ಲೇ ಕೆಲಸ ಸಿಗುತ್ತೆ, ನೀವು ಹಳೆ ಕೆಲಸನೇ ಮುಂದುವರ್ಸ್ಕೊಂಡು ಹೋಗ್ಬೋದು, ನಿಮಗೆ ಇಷ್ಟ ಇದ್ದರೆ ಮಾಡ್ತೀರಾ ಅಂತ ಕೇಳಿದಾಗ ಅವರು ಒಪ್ಕೋತಾರೆ. ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಇನ್ನಷ್ಟು ವೀಡಿಯೋಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.